ಬಂದಿದ್ದೀವಿ ಪರಿ ಮಹಲ್ಗೆ. ಅದು ಪೇಡ್ ರೂಮ್ ನೋಡ್ರಿ. ಈ ಫೂಲ್ ಬಿ ಇದು ಫೂಲ್ ನೋಡ್ರಿ ಎಷ್ಟು. ಇದು ಫೂಲ್ ಭಾಳ ಡಿಫ್ರೆಂಟ್ ಐತಿ.
नवयुग में भी है, अंडमान है, वो उधर वाली, गुवाहाटी वाली।
ಫೂಲ್ ಭಾಳ ಡಿಫ್ರೆಂಟ್ ಐತಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಒಮ್ಮೆ ಹಿಡ್ಕೊಂತ ನಿಂತಾಳ. ರೊಕ್ಕ ತಗೊಂತಾರದ್ದು ಹಂಗೆ ಇಟ್ಬಿಡ್ರಿ. ಮತ್ತು ಡ್ರೆಸ್ ಹಾಕಿ ಇಲ್ಲಿ ಫೋಟೋ ತೆಗಿಬೋದು. ಆದರೂ ಎಲ್ಲ ಫೋಟೋ ನಮ್ಮ ಕಡೆ ಮೊದ್ಲು ಅದಾವೆ. ನೈನಿತಾಲ್ದಾಗ ಹೋಗಿ, ನೈನಿತಾಲಿಲ್ಲ, ಶಿಮ್ಲಾ ಹೋಗಿದ್ವಲ್ಲ, ಅವಾಗ ನಾವು ಫೋಟೋ ತಕ್ಕೊಂಡಿದ್ವಿ. ಅದಕ್ಕೆ ಈಗ ಯಾಕೆ ತಕ್ಕೊಳ್ಳೋದ್ರ ನಾವು ತಕ್ಕೋವಲ್ರಿ. ನೋಡ್ರಿ ಎಲ್ಲ.
ಈಗ ಇಲ್ಲಿ ಪರಿ ಮಹಲ್ದಾಗ ಅದೀವಿ ನೋಡ್ರಿ ಇಲ್ಲಿ. ಎಷ್ಟು ಚೆನ್ನಾಗಿದೆ ನೋಡ್ರಿ, ಎಷ್ಟು ಬಿಲ್ಕುಲ್ ನೋಡಬೇಕು ಇಲ್ಲಿ ಬಂದು.
ಪರಿ ಮಹಲ್ ಒಳಗೆ ಇದ್ದಾಗ ಜಾಸ್ತಿ ಏನೂ ಇಲ್ಲ, ಬರೀ ಎಷ್ಟು ವ್ಯೂನ ಐತಿ. ಇಲ್ಲಿಂದ ನಾವು ಬಂದಿದ್ವಿ. ಅಂದ್ರೆ ಮೆಹಲ್ ಗತೆ ಅಂತೂ ಏನೂ ಇಲ್ಲ, ಹಂಗೆ ಸಣ್ಣ ಸಣ್ಣ. ಪರಿ ಮಹಲ್ ಅಂತ ಎಲ್ಲೆಷ್ಟು ವ್ಯೂ ಐತಿ ನೋಡ್ರಿ ಇಲ್ಲ. ಬಂದಿದ್ದೇವ ಈ ಮುಘಲ್ ಗಾರ್ಡನ್ ಚಶ್ಮೆ ಶಾಹಿ. ಮಮ್ಮಿ, ಅಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ ನೀರು ವಾಟರ್ ಫಾಲ್ ಗತೆ ಐತಂತ.
अब क्या हुआ फिर? बस कुछ नहीं, तंग लाया इस बच्चे ने।
ಇಲ್ಲಿ ನೋಡ್ರಿ ಎಲ್ಲ.
ವಿಹಾನ್.
रेहान, रेहान, अब क्या हुआ फिर?
ಇಲ್ಲ, I think ನೀರು ಬೀಳ್ತಿರ್ಬೇಕು ಇದ್ರಲ್ಲಿಂತ.
चलो ऊपर।
ಮತ್ತಲ್ಲಿ ಸಿಡಿ ಬಂತು.
चलो ऊपर, चलो खुद ही। Very good. Ready?
ಯಾರಿಗಾರ ವೇಟ್ ಲೂಸ್ ಮಾಡ್ಬೇಕಂದ್ರೆ ಇಲ್ಲಿ ಬರ್ರಿ. ಸಿಡಿ ಹತ್ತತ್ತಿ ನಿಮ್ದು, ಹಂಗೆ ವೇಟ್ ಲೂಸ್ ಆಕ್ಕತಿ.
आइए सर, हेलो सर, इसी ड्रेस में आइए, इसी ड्रेस में बोल रहे हैं। एक तो ले लो इसी ड्रेस।
ಅಂದರೆ ನೀರು ಬರೋದಕ್ಕೆ ಇಲ್ಲೇ ಚಶ್ಮಿಶ್ ಅಂತಾರೆ. ಈ ನೀರು, ಈ ನೀರು ಇಲ್ಲೇ ನೋಡಿ. ತೇರೆ ಬಿನ ಮೈ ಕ್ಯಾ ಮೈ. ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ನನ್ನ ಮುದ್ದು. ಹಾಯ್ ಮುದ್ದು, ಹೇಗನ್ನಿಸ್ತಿದೆ ನಿನಗೆ ಇಲ್ಲಿ ಬಂದು?
ಚಲೋ ಅನಿಸಿದೆ.
ಹೌದಾ?
और एक फोटो खींचना पूरा पेड़ आना चाहिए और
ನಿನ್ನೆಲ್ಲ ಪೂರ್ಣ ಎಲ್ಲ ಹೇಗೆ ಕಾಣ್ತಿದೆ ಅಂದರೆ ಇಲ್ಲೇ ನಾವೇನೋ ಹುಟ್ಟಿ ಬೆಳೆದಿದ್ದೀವಿ ಅನ್ನಂಗೆ ಕಾಣ್ತಾ ಇದೆ.
ನಾ ಇಲ್ಲೇ ಹುಟ್ಟಿದ್ದೀನಿ.
ಹೌದಾ?
ನಾ ಇಲ್ಲೇ ಇರ್ತೀನಿ.
ಹೌದಾ? So looking beautiful. Love you baby. ಚಲೋ.
ಮತ್ತೆ ಒಳ್ಳೆ ಹೋಗಾಕತ್ತೀವಿ. ಇಲ್ಲ ಸ್ಟಾಲ್ಗಳು ಅದಾವ ಎಲ್ಲ, ಎಲ್ಲ ಫೂಲ್ ಎಲ್ಲ ಹೂವು ಎಲ್ಲ ಫೋಟೋ ಶೂಟ್ ನಡ್ಯಾಕತ್ತೈತಿ. ಅದು ಹಾಕ್ಕೊಂಡು ಫೋಟೋ ತೆಗಿಬೋದು. ಆದರೂ ಅವ್ರು ಭಾಳ ರೊಕ್ಕ ತಗೊಂತಾರೆ, ಅದಕ್ಕೆ ನಾವು ಹಾಕ್ಕೊಳಕತ್ತಿಲ್ಲ. ಎಲ್ಲ ಡ್ರೆಸ್ಗಳು ಅದಾವೆಲ್ಲ. ಇಷ್ಟ ಚಶ್ಮಾ ಶಾಹಿ ಇಷ್ಟ.
आइए मैम, आपका फोटो बनाए कश्मीरी ड्रेस।
ಕಿತ್ನಾ ಲೇ ರೇ ಹೋ?
200 ರೂಪಾಯಿ. ಅಲ್ಲಿ ನೋಡಾಯ್ತು ನಾನು. ಇವ ರೇಟ್ಸ್ ಅದು ಭಾಳ ತುಟ್ಟಿ ಅದಾವ. ಹೋಟೆಲ್ ಐತಿ, ಹೋಟೆಲ್ ಹಿಲ್ ಟಾಪ್. ಮತ್ತು ಅಲ್ಲಿ ಯಾವುದೋ ದೇವ್ರ ಗುಡಿ ಐತಿ ಮುಂದೆ. ಮತ್ತು ಇವೆಲ್ಲ ಏರಿಯಾ ಇಲ್ಲೇ ಮಂದಿ ಇರ್ತಾರೆ ಶಾಯದ್ ಇಲ್ಲಿ ಮುಂದಿಲ್ಲ. ಅದು ನಾವು ದಿಲ್ಲಿ ಒಳಗೆ ಹೆಂಗೆ ಇರ್ತೀವಿ ಅದೆಲ್ಲ ಇಲ್ಲಿ ಬೇರೆ ಐತಿ. ಅದು ನಂದು ಹಿಂಗೆ ಹಿಂಗೆ ಇರ್ಬೇಕಂತ ಭಾಳ ಆಸೆ ಐತಿ. ಇಲ್ಲೇ ಯಾವ್ದಾರ ಜಾಬ್ ಸಿಕ್ಕರೆ ಎಲ್ಲ ಮಾಡ್ಕೊಂತ ಇಲ್ಲೇ ಇರ್ತೀವಿ.
ಯಾಕಂದ್ರೆ ಇಲ್ಲಿ ಕಂಪ್ನಿ ಎಲ್ಲ ಇಲ್ಲಲ್ಲ, ಇರ್ತಿದ್ವು ಅಂದ್ರೆ ಇಲ್ಲೇ ಇರ್ತಿದ್ನೆ. ಇಲ್ಲ, ಇಲ್ಲಿ ಒಂದು ಹೋಟೆಲ್ ಐತಿ, ಹೋಗಿ ನೋಡೋಣ ಏನೇನು ಸಿಗ್ತದಂತ. ಬಂದಿದ್ದೀವಿ ಲಾಲ್ ಚೌಕಿಗೆ. ಇದು ಘಂಟಾಘರ್ ಟೈಪ್ ಐತಿ ಇಲ್ಲ, ದೊಡ್ಡ ಕ್ಲಾಕ್. ಮತ್ತಿಲ್ಲ ಮನಿ ಎಲ್ಲ ಅಷ್ಟು ಸಾದಾ ಸಾದಾ ಬುಡ್ಕ. ನಮ್ಗೆ ಅಂದಿದ್ರೆ ಇದು ಬಂದೈತಂತ, ಆದ್ರೂ ಸ್ವಲ್ಪ ಸ್ವಲ್ಪ ಅಂಗಡಿ ಎಲ್ಲ ತೆಗ್ದಾವ. ನೋಡಕ್ ಭಾಳ ಚಂದ ಕಾಣ್ತದ ಇದು. ನೋಡ್ರಿ.
ಇದು ನೋಡ್ರಿ ಲಾಲ್ ಚೌಕ್ ಅಂತಾರ ಇಲ್ಲಿ. ಹೆಂಗ ಶಿಮ್ಲಾದಾಗ ಮಾಲ್ ರೋಡ್ ಐತಲ್ಲ, ಹಂಗೆ ಇದೆ ಇಲ್ಲೇ ಲಾಲ್ ಚೌಕ್ ಇದು. ಇದು ಇವತ್ತು ಸಂಡೇ ಐತಲ್ಲ, ಸಂಡೇಗೆ ಲಾಲ್ ಚೌಕ್ ಬಂದಿರುತ್ತೆ. ಆದ್ರೂ ನಾವು ಇಷ್ಟು ಬಂದೀವಿ. ಇಲ್ಲಿ ನೋಡ್ರಿ, ಅಲ್ಲೇ ದೊಡ್ಡ ಗಡಿವಾರ ಐತ್, ನಾವು ಘಂಟಾಗಾರ ಅಂತಾರಲ್ಲ. ನಾವೆಲ್ಲಾನು ತೋರ್ಸ್ಬೇಕಂತಂದ ಇದನ್ನೆಲ್ಲ ನೋಡ್ರಿ ಮಾಡಿದ್ದು. ಮುದ್ದು. ಇಲ್ಲಿ ನೋಡ್ರಿ ಊಟ.
ಮಟನ್ ಮತ್ತು ರೊಟ್ಟಿ.
ತಿಂದಿದ್ದಿಲ್ಲ ಭಾಳ ದಿನ ಆಗಿತ್ತು, ಅದಕ್ಕೆ ತಿನ್ನಕ್ಕೆ ಬರ್ತೀವಿ ಇಬ್ರು ಕೂತೀವಿ. ಊಟ ಮಾಡಿ ಬರ್ತೀನಿ.